ನಮಸ್ತೆ ಪ್ರಿಯ ಸ್ನೇಹಿತರೆ, ಯಾರ್ಯಾರು C E T N E T ಬರೆದುಬಿಟ್ಟು ತಾವು ವ್ಯಾಸಂಗ ಮಾಡಲು, ಅಂದರೆ M B B S, ದಂತ ವೈದ್ಯಕೀಯ ಮತ್ತು Engeneering ಕೋರ್ಸ್ಗಳಿಗೆ ಯಾರ್ಯಾರು ಅಡ್ಮಿಷನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ, ಹಿಂದುಳಿದ ವರ್ಗಗಳ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಸಾಲ ಮಂಜೂರಾತಿ ಮಾಡುವಂಥ ಒಂದು ಯೋಜನೆ ಇದೆ, ಅರಿವು ಶಿಕ್ಷಣ ಸಾಲ ಯೋಜನೆ ಅಂತ, ಅರಿವು ಶಿಕ್ಷಣ ಸಾಲ ಯೋಜನೆ ಅಂತ. ಅದರಲ್ಲಿ ಗರಿಷ್ಠ ಐದು ಲಕ್ಷದವರೆಗೆ ಸರ್ಕಾರವು ಲೋನ್ ಬ್ಯಾಂಕ್ಗಳ ಮೂಲಕ ಲೋನ್ ಕೊಡಿಸುತ್ತೆ, ಕೇವಲ ಎರಡು ಪರ್ಸೆಂಟ್ನ ಬಡ್ಡಿ ದರದಲ್ಲಿ. ಯಾರಾದರೂ ವ್ಯಾಸಂಗ ಮಾಡಲು ಕಷ್ಟಪಡುತ್ತಿದ್ದರೆ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಈ ಒಂದು ಶುಭ ಸುದ್ದಿಯನ್ನು ತಿಳಿಸಿ, ತಮ್ಮ ಕನಸಿನ Engeneering, ವೈದ್ಯಕೀಯ, ದಂತವೈದ್ಯಕೀಯ ಈ ತರಹದ ವೃತ್ತಿಪರ ಕೋರ್ಸ್ಗಳಿಗೆ ಸಾಲದ ಸೌಲಭ್ಯವಿದೆ. ವಾರ್ಷಿಕ ಒಂದು ಲಕ್ಷ ರೂಗಳಂತೆ ಕೋರ್ಸಿನ ಅವಧಿ ಗರಿಷ್ಠ ನಾಲ್ಕು ಲಕ್ಷ ರೂಪಾಯಿಗಳವರೆಗೆ ಸರ್ಕಾರ ಸಾಲವನ್ನು ಕೊಡಿಸುತ್ತದೆ. ಯಾರಾದರೂ ಇದರ ಸದುಪಯೋಗ ಮಾಡಿಕೊಳ್ಳಲು ಇಚ್ಛಿಸಿದ್ದರೆ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಇಲಾಖೆ ಇಲ್ಲಿ ಅರಿವು ಅನ್ನೋ ಒಂದು ಯೋಜನೆಯಲ್ಲಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ವಾರ್ಷಿಕ ಕುಟುಂಬದ ಮಿತಿ, ಆದಾಯದ ಮಿತಿ ಮೂರು ಪಾಯಿಂಟ್ ಐದು ಸೊನ್ನೆ ಲಕ್ಷ ಒಳಗಿರಬೇಕು ಅಷ್ಟೆ. ವಾರ್ಷಿಕ ಎರಡರ ಎರಡರ ಬಡ್ಡಿ ದರದಲ್ಲಿ ಲೋನ್ ದೊರೆಯುತ್ತದೆ. ತಮ್ಮ ಕನಸನ್ನು ಈಡೇರಿಸಿಕೊಳ್ಳಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ. Thank you.